ಎವ್ರಿವನ್, ನಮಸ್ಕಾರ. ಸೊ ಇವತ್ತಿನ video Bangalore Karaga twenty twenty five vlog ಆಗಿರುತ್ತೆ. ತುಂಬಾ ಫೇಮಸ್ ಆದಂಥ ಫೆಸ್ಟಿವಲ್ ಇದು, ವರ್ಲ್ಡ್ ಫೇಮಸ್ ಕರ್ಗ. ಸೊ ಇದು ಥ್ರೂಔಟ್ ಬ್ಯಾಂಗ್ಳೂರ್ ಸೆಲೆಬ್ರೇಷನ್ ನಡೆಯುತ್ತೆ. ಕರ್ಗ ಪ್ರತಿಯೊಂದು ಏರಿಯಾಗೂ ಹೋಗುತ್ತೆ. ಆ್ಯಂಡ್ ಹಾಗೆ ನಲ್ಲಿರೋ ಧರ್ಮರಾಯ ಟೆಂಪಲ್ನಲ್ಲಿ ಪೂಜೆ ಎಲ್ಲ ಆಗಿ, ಮೇಯ್ನ್ ಪೂಜೆ ಎಲ್ಲ ಪ್ರೊಸೆಷನ್ ಸ್ಟಾರ್ಟ್ ಆಗಿ ಕರ್ಗ ಸ್ಟಾರ್ಟ್ ಆಗೋದಲ್ಲಿ ಮೆರವಣಿಗೆ ಅಲ್ಲಿ ಸ್ಟಾರ್ಟ್ ಆಗಿ ಫೇಮಸ್ ಫೇಮಸ್ ಟೆಂಪಲ್ ಬೆಂಗಳೂರಿನಲ್ಲಿ ಎಲ್ಲಿದೆ ಅಲ್ಲಿ ಎಲ್ಲ ಕಡೆ ಕರ್ಗ ಹೋಗುತ್ತೆ. ಜನ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ, ರೋಡ್ ಫುಲ್ ಜನ ಇರ್ತಾರೆ. ಮನೆಗಳಿಂದ ಎಲ್ಲೆಲ್ಲಿ ಯಾವ ಟೆಂಪಲ್ ಹತ್ರ ಬರುತ್ತೆ ಅಂತ ಇನ್ಫಾರ್ಮೇಷನ್ ಇರುತ್ತೆ, ಅಲ್ಲೆಲ್ಲ ಜನ ವೆಯ್ಟ್ ಮಾಡ್ತಾ ಕರ್ಗ ನೋಡೋದಕ್ಕೋಸ್ಕರ. ರಾತ್ರಿ ಸ್ಟಾರ್ಟ್ ಆದರೆ ಇದು ಬೆಳಿಗ್ಗೆನೆ ಮುಗಿಯೋದು. ತುಂಬ ಕ್ರೌಡ್ ಇರುತ್ತೆ ಅಂತ ಹೇಳಿ ನಾವು ಹೋಗ್ತಿಲ್ಲ, ಬಟ್ ರಾಹುಲ್ ಫಸ್ಟ್ ಟೈಮ್ ನೋಡ್ತಿರೋದು ಕರ್ಗ. ಹೇಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ ವೀಡಿಯೋ ಪ್ಲೀಸ್ ಕೊನೆವರೆಗೂ ನೋಡಿ. ಹೇಗಿತ್ತು ಕರ್ಗ ಟ್ವೆಂಟಿ ಟ್ವೆಂಟಿ ಫೈವ್ ಅಂತ ನಿಮಗೆ ಗೊತ್ತಾಗುತ್ತೆ.
ಎಲ್ಲ ಇಳೀರಪ್ಪ, ಕೆಳಗಡೆ ಇಳೀರಿ.
ಸೊ ಕೆ ಆರ್ ಮಾರ್ಕೆಟ್ನಲ್ಲಿ ಎಲ್ಲ ಕಡೆಯಿಂದ ದೇವ್ರುಗಳೆಲ್ಲ ತಂದಿದ್ರು ಕರ್ಗ ಜೊತೆ ಪೂಜೆ ಮಾಡೋದಕ್ಕೆ. ಧರ್ಮರಾಯ ಸ್ವಾಮಿ ಟೆಂಪಲ್ ಹತ್ರ ಇನ್ನೂ ಕರ್ಗ ಎತ್ತಿರಲಿಲ್ಲ, ಅದಕ್ಕೆ ಕೆ ಆರ್ ಮಾರ್ಕೆಟ್ನಲ್ಲಿ ಯಾವ್ಯಾವ ದೇವರಿದೆ ಅಂತ ತೋರಿಸ್ತಾ ಇದ್ದೀವಿ ಈಗ.
Annamma Devi, K R market. Yellamma, Ankala Parameshwari ತುಂಬ ಪವರ್ಫುಲ್ ಆಗಿದೆ. ಚೌಡೇಶ್ವರಿ,
ಈ ದೇವ್ರು ಯಾವ್ದು ಕೇಳ್ಬೇಕಾಗಿತ್ತು?
ರಾಜರಾಜೇಶ್ವರಿ, ಆಸ್ಟಿನ್ ಟೌನ್. ಯಾವುದು ಕಾಕ್ಟೌನಾ?
K R market. So K R ಮಾರ್ಕೆಟ್ಗೆ ಇದು ಕಾಕ್ಸ್ಟೌನ್ ಇಂದ Chowdeshwari. Avenue road.
Karaga ಮೆರವಣಿಗೆ ಶುರುವಾಗುವಷ್ಟೊತ್ತಿಗೆ ಸುಮಾರು ಮೂರು ಗಂಟೆ ಬೆಳಗಿನ ಜಾವ ಆಗಿತ್ತು.
ಮೆಜೆಸ್ಟಿಕ್ ಅಣ್ಣಮ್ಮ ದೇವಿ ದೇವಸ್ಥಾನದ ಹತ್ರ. ದೊಡ್ಡಮ್ಮ, ಅದು ಅಣ್ಣಮ್ಮ.
ಇದು ಪ್ರತಿಯೊಂದು ಪಲ್ಲಕ್ಕಿ ಪ್ಯೂರ್ ಮಲ್ಲಿಗೆ ಹೂವಿನ ಮುತ್ತಿನಿಂದ ಮಾಡಿರುವಂಥದ್ದು, ಮುತ್ತಿನ ಪಲ್ಲಕ್ಕಿ ಅಂತಾರೆ. ತುಂಬಾ ಬ್ಯೂಟಿಫುಲ್ ಆಗಿತ್ತು ನೋಡೋದಕ್ಕೆ. ಇದು ಅಣ್ಣಮ್ಮ ಟೆಂಪಲ್ ಹತ್ರ ಪ್ರೊಸೆಷನ್ ಮುಗಿಯೋಷ್ಟೊತ್ತಿಗೆ ಆರು ಗಂಟೆ ಆರೂವರೆ ಆಗೋಗಿತ್ತು.